ಏನದು? ಓ, ಎಷ್ಟು ಜಗಳ ಮಾಡ್ತೀರಾ ಇಬ್ರು. ಅಯ್ಯೋ ಭಗವಂತ. ತರುಣು, ಸುಮ್ಮನೆ ಇರಪ್ಪ, ಹೊಡಿಬೇಡ ಅವಳನ್ನ. ಅಕ್ಕ ಅಲ್ಲ ಅವಳು? ಅಕ್ಕ ಅಲ್ಲ ಪಾಪ ಅಪ್ಪ. ಬಾ ಪಚ್ಚಣಿ ಬಾ, ಟೈಮ್ ಆಯ್ತು, ಬರ್ರಿ ಪಚ್ಚಣಿ ಬರ್ರಿ. ಇಲ್ಲಿ ಪಚ್ಚ ಮಾಡ್ದಪ್ಪ, ರೂಮಾಗ ಪಚ್ಚಣಿ ಬಾರ. ಅಯ್ಯೋ, ಏನ್ ಮಕ್ಕಳಮ್ಮ. ಕಾಲ್ ತೆಗಿ ಅವಳ ಮಕ್ಕದ ಮೇಲೆ ಯಾಕೋ ಕಾಲಕ್ಕಿರೋದು ನೀನು? ಹೋ, ಸುಮ್ಮನೆ ಇರಮ್ಮ ಮುಕ್ತ, ಅವನೇನು ಚಿಕ್ಕ ಪಾಪನಲ್ಲ. ಸರಿ, ನಾನು ಎತ್ಕೊಂತೀನಿ ಬಾವನ್ನ, ನೀನು ಅಳ್ಬೇಡ, ಸುಮ್ಮನೆ ಇರು. ಇರು, ಬಟ್ಟೆ ಗ್ಲಾಸ್ ಬಿಟ್ಟು ಬರ್ತೀನಿ ಇರು. ಈ ಮಕ್ಕಳ ಹತ್ರ ನಿದ್ದೆನೂ ಹೋಗಂಗಿಲ್ಲ. ಲೇ, ಯಾಕೆ ಯಾಕೆ ಹಂಗೆ ಬಡ್ಕೊಂತ ಇದೆಯಾ? ಒದ್ರೆ ಏನೂ ಆಗಲ್ಲ, ಸುಮ್ಮನೆ ಏನು ಸೌದೋಗಲ್ಲ. ಲೇ ಬರ, ನನ್ನ ಪಕ್ಕದಾಗ ಮಲ್ಕ ಬರ ನೀನು. ಏ ಬಾಪ, ಬಾ ಮಲ್ಕಣಿ ಬಾ ನೀನು.
ಇಲ್ಲೆಲ್ಲ ಕೂಗ್ತದಲ್ಲ ಸೈರನ್ನು. ಹಾ ಲೇ, ಎಲ್ಲ ಅವನು ಎತ್ತದ್ನೆ? ಅಯ್ಯೋ ಲೇ, ಯಾವಳ ಯಾಕೆ ಒಯ್ದಿದ್ದ ಅವನ್ನ? ಏ ಬರ, ಏಯ್ ಬೆಳಗ್ಗೆ ಅವಳು ಕೆಟ್ಟ ಸರಿಯಾಗಿ ಬಿಡ್ತೀನಿ, ಬರ ಬರ ನೀನ ನನ್ನ ಜೊತೆಗೆ ಮಲ್ಕ ಬರ, ನಡಿ ಮಲ್ಕ ನಡಿ. ವಾ, ಇವ್ ನಿನ್ನ ಎತ್ತ ಆಚೆಗೆ ಬಿಸಾಕ್ತೀನಿ ಲೇ. ನಡಿಯ ಮುಡುಗ್, ನಡಿಯ ಮುಡುಗ. ಎಲ್ಲ ಮಗು? ಏ ನಾನು ಎತ್ಕೊಂಬಂದಿಲ್ಲಿ ಮಲ್ಕೊಂಡಿದ್ದೀನಿ, ನೀವು ಮಲ್ಕೊ ಹೋಗ್ರೆ. ಇವಳ್ದಂದು ಏನಂತೆ? ಬೇಡ ಆ ಪಾಪುನ ಮಲ್ಕೊಂಡು ಬಾ, ನೀನು ಮಲ್ಕ ಬಾ. ಬೇಡ ಬಮ್ಮ, ನೀನು ಇಲ್ಲಿ ಪಚ್ಚ ಬಾ. ಹೋಗೆ ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಜೊತೆಗೆ ಮಲ್ಕ ಹೋಗೆ. ಇವು ನಿಮ್ಮ ಮನೆ ವಾರಸ್ತಾರ್ನು, ಅವನ್ ರಾಜನ್ ಬೆಳ್ದಂಗೆ ಬೆಳಿಬೇಕು. ಬಮ್ಮ ನಿಮ್ಮ ಪಚ್ಚ ಬಾ ಮಗನೆ, ಬಾ ಅಲ್ಲಿ ಬಾತು ಬಾ.
ಅಪ್ಪ ಏನಾಯ್ತಪ್ಪ ನಿನ್ ಕೈ ಯಾಕಪ್ಪ? ಅಪ್ಪ
ಯಾರು ಯಾರು ನೀನು? ಯಾರು?
ಅಪ್ಪ
ಈ ತಾತನ ಮಗಳಿರ್ಬೇಕು. ಇದಕ್ಕೆ ದೆವ್ವ ಬಂದೋಳೆ. ಹಾಂ, ನಾನು ಇವಾಗ ದಿಗ್ಲು ಬಿತ್ಕೊಂಡು ಕುತ್ಕೊಂಡ್ರೆ ನನ್ನ ಜೀವನ ಸಾಗ್ಸೋದು ಕಷ್ಟ. ಧೈರ್ಯ ತಗೊಂಡು ದೆವ್ವದ ಜೊತೆಗೆ ಮಾತಾಡಬೇಕು. ಹೆಂಗು ನನ್ನ ಕಣ್ಣು ಮುಂದೆ ಸಾವು ನಿಂತ್ಕೊಂಡದೆ, ಏನು ಮಾಡೋಕ್ಕಾಗಲ್ಲ. ಧೈರ್ಯ ತಗೊಂಡು ಈ ದೆವ್ವದ ಜೊತೆಗೆ ಮಾತಾಡೇಬೇಕು. ಈ ದೆವ್ವ ನನ್ನ ದಾರಿ ಹೇಳ್ತದೇನೋ. ಅಕ್ಕ, ದೆವ್ವಕ್ಕ, ದೆವ್ವಕ್ಕ,
ಅಪ್ಪ ಎದ್ದೇಳಪ್ಪ, ಯಾಕಪ್ಪ ಹಿಂಗಾಗೋಯ್ತು ನಿನ್ನ ಜೀವನ? ಎದ್ದೇಳಪ್ಪ, ನನ್ನ ಜೀವನನೂ ಹಾಳಾಗೋಯ್ತು, ನಿನ್ನ ಪರಿಸ್ಥಿತಿ ಹಿಂಗಾಗೋಯ್ತು. ಎದ್ದೇಳಪ್ಪ, ಎದ್ದೇಳಪ್ಪ.
ದೆವ್ವಕ್ಕ, ದೆವ್ವಕ್ಕ, ಅಕ್ಕ, ದೆವ್ವಕ್ಕ,
ಅಪ್ಪ ಎದ್ದೇಳಪ್ಪ.
ಅಕ್ಕ, ದೆವ್ವಕ್ಕ, ಅಕ್ಕ, ನನ್ನ ಕಷ್ಟ ಹಂಗೆ ಕೇಳಿಸ್ಕಕ್ಕ ದೆವ್ವಕ್ಕ.
ಯಾರು? ಏನು?
ಅಕ್ಕ, ಇಲ್ಲೆಲ್ಲಿ ಊರುಗಳಿಲ್ಲೇನಕ್ಕ? ನನ್ನನ್ನು ಯಾರೋ ಇಲ್ಲಿ ಕರ್ಕೊಂಬಂದು ಬಿಟ್ಬಿಟ್ರು. ನಾನು ಮನೆಗೆ ಹೋಗ್ಬೇಕು, ನಂಗೆ ದಾರಿ ತೋರ್ಸಕ್ಕ. ಇಲ್ಲಾಂದ್ರೆ ನಾನು ಕರ್ಕೊಂಬಂದು ಇಲ್ಲಿ ಬಿಟ್ರಲ್ಲ ಅವರೆಲ್ಲವರು ಅಂತಾನೆ ತೋರ್ಸಕ್ಕ. ಅದು ಎಲ್ಲದಕ್ಕಿಂತ ಮುಂಚೆ ನೀನು ಯಾರು ಅಂತ ಹೇಳಕ್ಕ. ನಮ್ಮ ಮನೆಯವ್ರನ್ನೆಲ್ಲ ಜ್ಞಾಪಿಸ್ಕೊಂತ ಇದ್ದೀನಕ್ಕ. ನಮ್ಮ ಮನೆಯವ್ರಿಗೆಲ್ಲ ಎಷ್ಟೊಂದು ಕಷ್ಟ ಕೊಟ್ಟಿದ್ನಿ ನಾನು.
ಇವಾಗ ಅವ್ರು ನೋಡಬೇಕು, ಮಾತಾಡ್ಸ್ಬೇಕು, ಅವ್ರ ಜೊತೆಗಿರ್ಬೇಕು ಅಂತ ಅನಿಸ್ತಾ ಇದಕ್ಕ. ನಂಗೆ ದಾರಿ ಹಂಗೆ ತೋರ್ಸಕ್ಕ, ನಾನು ಊರು ಸೇರ್ಕೊಂಬಿಡ್ತೀನಿ.
ನನಗೆ ತಿಳಿದು, ಈ ದಾರಿನೇ ತಿಳಿದು. ದಾರಿ ತಿಳಿದಿದ್ರೆ ನಮ್ಮ ಅಪ್ಪನಾಗ ನಾನು ಇಲ್ಲೇ ಬಿಡ್ತೈತೆ. ನಮ್ಮ ಅಪ್ಪನ್ನ ಕರ್ಕೊಂಡೋಗಿ ಊರಾಗ ಬಿಡ್ತೈತೆ. ನಂಗೆ ತಿಳಿದು.
ಅಯ್ಯೋ ಭಗವಂತ, ಎಂಥ ಕೆಲಸ ಆಗೋಯ್ತು. ನಾನು ನಮ್ಮ ಮನೆಗೆ ಹೋಗ್ಬೇಕು.
ನೀನು ಇಲ್ಲಿಗೆ ಬಂದಿದೀಯ ಅಷ್ಟೇ, ತಿರುಗಿ ವಾಪಸ್ ಹೋಗಲ್ಲ ನೀನು.
ಯಾಕಕ್ಕ ದೇವಕ್ಕ ಹಂಗೆ ಹೇಳ್ತಾ ಇದೀಯಾ?
ನಿನ್ನನ್ನು ಇವರು ನಿಧಿಗೋಸ್ಕರ ಬಲಿ ಕೊಡ್ತಾರೆ, ನಿನ್ನನ್ನು ಸಾಯಿಸ್ತಾರೆ.
ಏನು ಹೇಳ್ತಾ ಇದೀಯ ಅಕ್ಕ?
ಹೌದು, ಹ್ಞೂ ಮೂರು ಜನ ಹೆಂಗಸರ್ನ ನಿಧಿಗೋಸ್ಕರ ಬಲಿ ಕೊಡ್ಬೇಕಂತೆ. ನೀನೇ ಮೂರನೇವಳು. ನಿನ್ನನ್ನು ಬಲಿ ಕೊಟ್ಟರೆ ಅವ್ರಿಗೆ ನಿಧಿ ಸಿಗ್ತೈತೆ. ನಿಧಿ ಸಿಕ್ಕಿದ್ರೆ ಅವ್ರು ತಗೊಂಡು ಹೊರಟೋತಾರೆ. ನೀನು ಇನ್ನು ಹೋಗೋಕ್ಕಾಗಲ್ಲ ಅಷ್ಟೇ. ಇಷ್ಟೇ ನಿನ್ನ ಕತೆ ಮುಗೀತು. ಇನ್ನೊಂದು ಎರಡು ಮೂರು ದಿವಸ ಅವ್ರು ನಿನ್ನನ್ನು ಸಾಯಿಸೇ ಸಾಯಿಸ್ತಾರೆ.
ನಿಧಿಗೋಸ್ಕರ ನನ್ನನ್ನು ಬಲಿ ಕೊಡ್ತಾರೇನಕ್ಕ?
ಹೌದು,
ಹಾಗಾದ್ರೆ ನೀನು?
ನನ್ನನ್ನು ಬಲಿ ಕೊಟ್ಟರು. ನಿನ್ನ ಥರನ ಕೆಲ್ಸಕ್ಕಂತ ಕರ್ಕೊಂಬಂದು ನನ್ನನ್ನು ನಮ್ಮಪ್ಪನ್ನ ನನ್ನನ್ನು ಬಲಿ ಕೊಟ್ಬಿಟ್ರು. ಇವಾಗ ನಿಂದೆ, ನೀನೇ ಮೂರನೇವಳು, ನಿನ್ನನ್ನು ಬಲಿ ಕೊಡ್ತಾರೆ. ಇಷ್ಟೇ, ನನ್ನ ಜೀವನ ಮುಗೀತು.
ಏನು ಹೇಳ್ತಾಳೆ ಈ ದೆವ್ವಕ್ಕನು? ನನ್ನನ್ನು ನಿಧಿಗೋಸ್ಕರ ಬಲಿ ಕೊಡ್ತಾರ? ಹಂಗಾದ್ರೆ ನಾನು ಸತ್ತೋತೀನ? ಇಷ್ಟೇನ ನನ್ನ ಜೀವನ? ಹಂಗಾದ್ರೆ ನಾನು ಸತ್ತೋತೀನ? ಇಷ್ಟೇನ ನನ್ನ ಜೀವನ? ಇಲ್ಲ ನನ್ನ ಮಕ್ಕಳನ್ನ, ನನ್ನ ಗಂಡ, ನನ್ನ ಮಕ್ಕಳು ನೋಡಲ್ಲ ನಾನು? ಅಯ್ಯೋ ಭಗವಂತ, ಇದ್ದಾಗ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ. ಇಲ್ಲ, ನಾನು ಮಾತ್ರ ಧೈರ್ಯ ಕೆಡಲ್ಲ. ಧೈರ್ಯವಾಗಿ ಏನೇ ಬಂದರೂ ಎದುರಿಸ್ತೀನಿ. ನನಗಿವಾಗ ನನ್ನ ಸಾವು ನನ್ನ ಕಣ್ಮುಂದೆನೇ ಐತೆ. ಆದರೂ ನಾನು ಹೋರಾಟ ಮಾಡೇ ಮಾಡ್ತೀನಿ. ನಾನಂತೂ ಸಾಯಲ್ಲ, ನಾನು ಹೋರಾಟ ಮಾಡೇ ಮಾಡ್ತೀನಿ. ಅದ್ಯಾರು ನನ್ನ ಸಾಯ್ಸಕ್ಕೆ ಬರ್ತಾರ ಬರಲಿ ಬರಲಿ, ನನ್ನನ್ನು ಸಾಯಿಸ್ತೀನಿ ನೋಡೋಣ. ಈ ತಾತನಿ ಹೆಣ ಬೇರೆ ವಾಸನೆ ಬರ್ತೈತೆ. ಏನು ಮಾಡೋದು? ಈ ತಾತನಿ ಎಲ್ಲಿ ಉಣೋದು? ಗುಣಿಯಾಗ್ಯಕ್ಕೂ ಇಲ್ಲೇನೂ ಇಲ್ಲ. ಏನು ಮಾಡ್ಬೇಕಂತ ನಂಗೆ ದಿಕ್ಕೇ ತೋಚ್ತಾ ಇಲ್ಲ. ವಾಸನೆ ಬೇರೆ ಬರ್ತೈತೆ ಹೆಣ. ನಿನ್ನೆ ರಾತ್ರಿ ಸತ್ತೋಗಿರೋದು. ಇಲ್ಲಿವರೆಗೂ ಇದ್ರೆ ವಾಸನೆ ಬರ್ತೀರ, ಇನ್ನೇನು ಮಾಡ್ತೈತೆ? ಏನು ಮಾಡ್ಬೇಕಂತ ದಿಕ್ಕೇ ತೋಚ್ತಾ ಇಲ್ಲಲ್ಲಪ್ಪ ದೇವ್ರೇ. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಬೆಳಕಾಗ್ಲಿ ಎಲ್ಲಾದ್ರೂ ದೂರ ಹೇಳ್ಕೊಳೋದು ಬಿಸಾಕ್ಬಿಟ್ಟು ಬರ್ತೀನಿ ನಾನೇ. ಇಲ್ಲಿದ್ರೆ ವಾಸನೆಗಿರಕ್ಕಾಗಲ್ಲ ನಂಕ. ಮುಂದುವರಿಯುವುದು.